ಈ ಬಾರಿ ಕರ್ನಾಟಕದಿಂದ ಲೋಕಸಭೆಗೆ ಯಾರನ್ನ ಆಯಿಸಬೇಕು ಅನ್ನುವಂತ ಪ್ರಶ್ನೆ ನಿಮ್ಮ ನಮ್ಮೆಲ್ಲರ ಮುಂದೆ ಇದೆ. ಕರ್ನಾಟಕದಿಂದ ಬಿಜೆಪಿ ಜನತಾದಳದ ಸುಮಾರು ಇಪ್ಪತ್ತೇಳು ಎಂಪಿಗಳು ಗೆದ್ದು ಹೋಗಿದ್ರು. ಒಂದು ದಿನವೂ ಕೂಡ ರಾಜ್ಯದ ಪರವಾಗಿ ಧ್ವನಿ ಎತ್ತಲಿಲ್ಲ. ರಾಜ್ಯದ ರೈತರಿಗೆ ಬರಬೇಕಾಗಿದ್ದಂತ ಬರ ಪರಿಹಾರದ ಹಣವನ್ನ ಏಳು ತಿಂಗಳಿಂದ ಕೊಡದೆ ಹೋದ್ರೂ ಕೂಡ ಈ ನಾಲಾಯಕು ಎಂಪಿಗಳು ಒಂದು ದಿನಾನೂ ರಾಜ್ಯದ ರೈತರ ಪರವಾಗಿ ಮಾತಾಡ್ಲಿಲ್ಲ. ಒಂದು ವರ್ಷಕ್ಕೆ ಐವತ್ತೆರಡು ಸಾವಿರ ಕೋಟಿ ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ವಂಚನೆ ಆಗ್ತಾ ಇದೆ. ಒಂದು ದಿನವೂ ಕೂಡ ಈ ವಂಚನೆಯ ವಿರುದ್ಧ ಧ್ವನಿ ಎತ್ತಲಿಲ್ಲ. ಇಂತಹ ಇಪ್ಪತ್ತೇಳು ಜನ ಬಿಜೆಪಿ ಜೆಡಿಎಸ್ ನ ಕೆಲಸಕ್ಕೆ ಬಾರದ ಎಂಪಿಗಳನ್ನ ಗೆಲ್ಸಿದ್ರೆ ಕರ್ನಾಟಕಕ್ಕೆ ಅನ್ಯಾಯ ಆಗುತ್ತೆ. ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಕರ್ನಾಟಕಕ್ಕೆ ನ್ಯಾಯಕ್ಕಾಗಿ, ನಮ್ಮ ರೈತರ ಹಕ್ಕಿಗಾಗಿ, ನಮ್ಮ ತೆರಿಗೆಯಲ್ಲಿ ನಮ್ಮ ಪಾಲು ಸಿಗಬೇಕು ಅನ್ನುವಂತ ಹೋರಾಟವನ್ನ ಧೈರ್ಯವಾಗಿ ಗಟ್ಟಿಯಾಗಿ ನಾವು ಮಾಡ್ತಾ ಬಂದಿದ್ದೇವೆ. ನಮ್ಮ ಧ್ವನಿ, ಕನ್ನಡಿಗರ ಧ್ವನಿ ಪಾರ್ಲಿಮೆಂಟ್ನಲ್ಲಿ ಕೇಳಿಸಿದಾಗ ಮಾತ್ರ ನಮಗೆ ನ್ಯಾಯ ಸಿಗ್ತದೆ. ಪಾರ್ಲಿಮೆಂಟ್ ಅಲ್ಲಿ ನಮಗೆ ನ್ಯಾಯ ಸಿಗಬೇಕು ಅಂದ್ರೆ ಕರ್ನಾಟಕದ ಪರವಾಗಿ ಮಾತನಾಡ್ತಕ್ಕಂತಹ ಬದ್ಧತೆ ಇರೋದು, ಧೈರ್ಯ ಇರುವಂತಹ ಕಾಂಗ್ರೆಸ್ನ ಎಂ ಪಿಗಳನ್ನ ಗೆಲ್ಲಿಸಿದ್ರೆ ನಾಳೆ ಕರ್ನಾಟಕಕ್ಕೆ ದೇಶದಲ್ಲೇ ನಮ್ಮ ಧ್ವನಿ ಕೇಳುತ್ತೆ, ನಮಗೆ ನ್ಯಾಯ ಸಿಗುತ್ತೆ. ಇಲ್ಲಂತ ಹೇಳಿದ್ರೆ ಇನ್ನಷ್ಟು ಅನ್ಯಾಯ ಮುಂದುವರಿತದೆ. ಹಾಗಾಗಿ ಕರ್ನಾಟಕಕ್ಕೆ ನ್ಯಾಯ ಸಿಗಬೇಕು ಅಂದ್ರೆ ಕಾಂಗ್ರೆಸ್ನ ಎಂ ಪಿಗಳನ್ನ ಗೆಲ್ಲಿಸಿ.